ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎರಡು ಗ್ಲಾಸ್ ನೀರನ್ನ ಕುಡಿದು ಯೋಗನ ಶುರು ಮಾಡಿ ನನ್ನ ವೆಯ್ಟ್ ಚೆಕ್ ಮಾಡಿದೆ. ನನಗಂತೂ ವೆಯ್ಟ್ ಚೆಕ್ ಮಾಡಿ ಭಾಳ ಖುಷಿ ಆಯಿತು. ಯಾಕೆಂದರೆ ನಾನು ತಿಂಗಳಲ್ಲಿ ಇಷ್ಟು ಕಡಿಮೆ ಆಗಿದ್ದೀನಲ್ಲ ಅಂತ ನನಗೆ ಭಾಳ ಖುಷಿ ಆಯಿತು. ಅದ ನಂತರ ನಾನು ಹರ್ಬಲ್ ಟೀನ ಕುಡಿದು ಬೇಗನೆ ಸ್ನಾನ ಮುಗಿಸಿ ಪೂಜೆ ಮುಗಿಸಿ ಅಡುಗೆ ಮನೆಗೆ ಬಂದೆ, ಅಡುಗೆ ಮಾಡಬೇಕು ಅಂತ. ಪ್ಲೀಸ್ ಈ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಯಾಕೆಂದರೆ ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಂತ ಈ ವಿಡಿಯೋ ಎಂಡಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ನಾನು ಏನೂ ಮಾಡಲಿಲ್ಲ. ಯಾಕೆ ಅಂದರೆ ನನ್ನ ಪಕ್ಕದ ಮನೆಯವರು ಹಳಸಿನ ಹಣ್ಣು ಕೊಟ್ಟಿದ್ದರು. ಅದನ್ನೇ ಒಂದು ಮೂರ್ನಾಲ್ಕು ತೊಳೆ ತಿಂದರೆ ಅದೇ ಜಾಸ್ತಿ ಅಂತ ಅನ್ನಿಸ್ಬಿಡ್ತು ನನಗೆ. ಹಂಗಾಗಿ ನಾನು ಇವಾಗ ಯಾವುದೇ ರೀತಿ ಬ್ರೇಕ್ಫಾಸ್ಟ್ ಮಾಡ್ತಾಯಿಲ್ಲ. ಮಧ್ಯಾಹ್ನಕ್ಕೆ ಒಟ್ಟಿಗೆ ಲಂಚ್ನ ಮಾಡ್ಕೊತಾ ಇದ್ದೀನಿ ಇವತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋದ್ರಿಂದ ನನಗಂತೂ ಭಾಳ ಚೆನ್ನಾಗಿ ಕೆಲಸಗಳಾಗುತ್ತೆ. ಯೋಗ ಮಾಡೋದಕ್ಕೆ ಕೂಡ ಟೈಮ್ ಸಿಗುತ್ತೆ, ನನಗೆ ಬೇಕಾಗಿರೋವಂಥ ಅಡುಗೆ ಮಾಡ್ಕೊಳ್ಳೋದಕ್ಕೆ ಕೂಡ ನನಗೆ ಚೆನ್ನಾಗಿ ಟೈಮ್ ಸಿಗುತ್ತೆ. ನೋಡಿ ಇವತ್ತಿನ ಡ್ರೆಸ್ ನೋಡಿ, ಇದು ನಾನು ಮಲ್ಲೇಶ್ವರಮಲ್ಲಿ ಅವತ್ತು ತೊಗೊಬಂದಿದ್ದೆ ಅಂತ ಹೇಳಿದ್ನಲ್ವ, ಇದನ್ನು ಹಾಕೇ ಇರಲಿಲ್ಲ, ನಂಗೆ ಟೈಮ್ ಇಲ್ಲದೆ ಇವತ್ತು ಹಾಕಿದ್ದೀನಿ. ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಹಾಕಿ ಪ್ಲೀಸ್. ಇವತ್ತಿನ ವಿಡಿಯೋದಲ್ಲಿ ನಾನು ವೆಯ್ಟ್ ಲಾಸ್ ಮಾಡಲಿಕ್ಕೆ ಪಾಲಿಸ್ತಾ ಇರೋವಂಥ ಕೆಲವೊಂದು ನಿಯಮಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಬರೀ ಜ್ಯೂಸ್ ಕುಡ್ಕೊಂಡಿರಿ, ನೀರು ಕುಡ್ಕೊಂಡಿರಿ, ನೀವು ಒಳ್ಳೆ ಫ್ಯಾನ್ಸಿ ಐಟಮ್ನ ತೊಗೊಬಂದು ಅಡುಗೆ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ನೀವು ತಿನ್ನೋ ಅಂಥ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆನ ತಂದ್ಕೊಂಡ್ರೆ ಖಂಡಿತ ವೆಯ್ಟ್ ಲಾಸ್ ಎಲ್ಲ ಲೈಫ್ ಲಾಂಗ್ ನೀವು ಇದೇ ರೀತಿ ವೆಯ್ಟ್ನ ಮೇಂಟೈನ್ ಮಾಡ್ಕೊಂಡಿರ್ಬೋದು. ಬನ್ನಿ ಸ್ವಲ್ಪ ಅಡುಗೆ ಮಾಡಿಕೊಂಡೇ ಮಾತಾಡೋಣ. ಯಾರಿಗಾದ್ರೂ ರೆಸಿಪಿ ಇಷ್ಟ ಆದರೆ ಖಂಡಿತ ಮಾಡ್ಕೊಳ್ಳಿ. ಹಾಂ, ಒಂದು ವಿಚಾರ ನೆನಪಲ್ಲಿ ಇಟ್ಕೊಳ್ಳಿ, ಖಾರ ಕಡಿಮೆ ಇರುತ್ತೆ, ಹುಳಿ ಕಡಿಮೆ ಇರುತ್ತೆ ಅಷ್ಟೇ. ನಾರ್ಮಲ್ಲಾಗಿ ಉಪ್ಪು ಹುಳಿ ಖಾರ ನಮಗೆ ಎಲ್ಲ ಹದವಾಗಿರುತ್ತೆ. ಆದರೆ ನಿಮ್ಗೆ ಅನ್ಸುತ್ತಲ್ವ ಖಾರ ಜಾಸ್ತಿ ತಿನ್ನೋರಿಗೆ, ನೋಡಿ ಆ ಥರ ನೋಡಿಕೊಂಡು ಈ ಅಡುಗೆಗಳನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರೋ ಅಂಥ ರೆಸಿಪಿಗಳನ್ನು ಮಾಡ್ಕೊತಾ ಇದ್ದೀನಿ ನಾನು ಇವತ್ತು. ನಾನು ಒಬ್ಳಿಗೆ ಅಲ್ವಾ, ಅದಕ್ಕೆ ನಾನು ಎಗ್ ಕರಿ ಮಾಡ್ಕೊತಾ ಇದ್ದೀನಿ. ಭಾಳ ತಿಂಗಳಾಗಿತ್ತು ನಾನು ಎಗ್ ಕರಿ ತಿಂದು, ಹಂಗಾಗಿ ಇವತ್ತು ಎಗ್ ಕರಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು ಸಣ್ಣ ಈರುಳ್ಳಿಗೆ ಚೆನ್ನಾಗಿ ಚಾಪರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚಾಪ್ ಮಾಡಿಕೊಂಡು, ಆಮೇಲೆ ಮಾಮೂಲಿ ಮನೇಲಿರೋವಂಥ ಮಸಾಲೆ ಪೌಡ್ರು ಎರಡು ಟೊಮೆಟೊನ ಹಾಕಿ ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡಿಕೊಂಡು, ಸ್ವಲ್ಪ ಉಪ್ಪು ಹಾಕಿ ಗರಂ ಮಸಾಲೆ ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ, ಅದ ನಂತರ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಎರಡು ಮೊಟ್ಟೆ ಇದ್ದು ಬೇಯಿಸ್ಕೊಂಡು ಹಾಕಿದ್ದೀನಿ ಕಟ್ ಮಾಡಿ.
ಆಮೇಲೆ ಸ್ವಲ್ಪ ನೀರು ಹಾಕಿ ಎಷ್ಟು ಹದ ಬೇಕೋ ನಮಗೆ ಸಾರಿನ ಹದ ಆ ರೀತಿ ಸ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಾನು ಮಾಡ್ಕೊಂಡಂಥ ಸಿಂಪಲ್ ಎಗ್ ಕರಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ಚಪಾತಿಗೆಲ್ಲ. ಜೊತೆಗೆ ನನ್ನ ವೆಯ್ಟ್ ಲಾಸ್ ಫುಡ್ಡಲ್ಲಿ ಜಾಸ್ತಿ ತರಕಾರಿ ಬಳಕೆ ಆಗುತ್ತೆ. ಹಂಗಾಗಿ ನಾನಿಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಂಗೇ ಸಿಂಪಲ್ಲಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಇಷ್ಟು ಹಾಕಿರ್ತೀನಿ ಅಷ್ಟೇ. ಇನ್ನೇನು ಅದಕ್ಕೆ ರುಬ್ಬ ಹಾಕೋದೇನಿಲ್ಲ, ಕಾಯಿಲ್ಲ, ಏನಿಲ್ಲ. ಸಿಂಪಲ್ಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಒಂದೊತ್ತಿಗೆ ತುಂಬ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಕಡಲೆಕಾಳು ನೆನೆಸಿಟ್ಟಿದ್ದೆ ನಾನು ಬೆಳಗ್ಗೆ ಉಸ್ಲಿ ಮಾಡ್ಕೊಳ್ಳೋಣ ಅಂತೇಳಿ. ಅದು ನೋಡಿದ್ರೆ ಹಳಸಿನಣ್ಣು ತಿಂದೆ, ಹೊಟ್ಟೆ ಹಶ್ವಾಗಲಿಲ್ಲ. ಇವಾಗ ಸ್ವಲ್ಪ ಅದು ಉಸ್ಲಿನೂ ಜೊತೆಲೇ ಸೇರಿಸಿ ಮಾಡ್ಕೊಂಬಿಡೋಣ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಸಂಜೆ ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಕೂಡ ತಿನ್ನೋಣ ಅಂತೇಳಿ. ಆಮೇಲೆ ರೈಸ್ನ ನೆನೆಸಿಟ್ಟಿದ್ದೆ ನಾನು. ನಾನಿಲ್ಲಿ ವೆಯ್ಟ್ ಲಾಸ್ ಮಾಡಲಿಕ್ಕೆ ಬಳಸ್ತಾ ಇರೋಂಥ ರೈಸ್ ಬಂದು ರೆಡ್ ರೈಸ್ನ ಬಳಸ್ತೀನಿ. ಇದನ್ನು ಬ್ರೌನ್ ರೈಸ್ ಅಂತ ಕೂಡ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ ಅನ್ನ, ತುಂಬ ಚೆನ್ನಾಗಾಗುತ್ತೆ. ವೈಟ್ ರೈಸು ಬಳಸೋದೇ ಇಲ್ಲ ಅಂತ ಏನಿಲ್ಲ, ವಾರದಲ್ಲಿ ಒಂದು ಒಂದು ಸಲ ಬಳಸ್ತೀನಿ. ಒಂದೊಂದು ಸಲ ಚಿತ್ರಾನ್ನ ನಂಗೆ ತುಂಬ ಇಷ್ಟ. ಚಿತ್ರಾನ್ನ ಮಾಡಿದಾಗ ಸ್ವಲ್ಪ ತೊಗೊಂಡಿರ್ತೀನಿ, ಪರವಾಗಿಲ್ಲ. ಆದರೆ ಡೈಲಿ ಯೂಸ್ ಮಾಡೋಲ್ಲ ಅಷ್ಟೇ ವೈಟ್ ರೈಸೆಲ್ಲ. ಏನು ಸಡನ್ನಾಗಿ ಇಷ್ಟೊಂದು ವೆಯ್ಟ್ ಲಾಸ್ ಆಗಬೇಕು ಅಂತ ತೀರ್ಮಾನ ಮಾಡಿಬಿಟ್ಟೆ ಅಂತ ನನಗೆ ತುಂಬ ಜನ ರೇಗಿಸ್ತಾ ಇರ್ತಾರೆ. ನನಗೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಭಾಳಷ್ಟು ಹುಷಾರು ತಪ್ಪಿದೆ ನಾನು. ನನಗೆ ಬೆನ್ನು ಮೂಳೆ ಸಮಸ್ಯೆ ಕೂಡ ಇದೆ, ಹೊಟ್ಟೆಲಿ ಅಲ್ಸರ್ ಕೂಡ ಇದೆ. ಹಂಗಾಗಿ ನನಗೆ ಭಾಳ ಸಮಸ್ಯೆ ಆಯಿತು. ಆ ಎರಡು ತಿಂಗಳು ನನಗೆ ಡಾಕ್ಟ್ರು ಯಾವ ರೀತಿ ಹೇಳಿದರು ಅಂದರೆ, ನೀನೇನಾದರೂ ವೆಯ್ಟ್ ಲಾಸ್ ಆಗಲಿಲ್ಲ ಅಂತ ಅಂದರೆ ನಂಗೆ ನಿಲ್ಲೋದು ಕಷ್ಟ ಆಗ್ತಾಯಿತ್ತು, ತುಂಬ ಕಷ್ಟ ಆಗ್ತಾಯಿತ್ತು. ಆಪ್ರೇಷನ್ ಏನಾದರೂ ಮಾಡಿದ್ರೆ ನೀನು ಬೆಡ್ ರೆಸ್ಟ್ ತೊಗೋಬೇಕು ಅಂತ. ನನ್ನ ಮನೇನ ನಾನು ಬಿಟ್ಟರೆ ಬೇರೆ ಯಾರೂ ನಡೆಸೋರಿಲ್ಲ. ಹಂಗಾಗಿ ನಾನು ಇದನ್ನು ಭಾಳ ಸೀರಿಯಸ್ಸಾಗಿ ತೊಗೊಂಡು ವೆಯ್ಟ್ ಲಾಸ್ ಮಾಡಬೇಕು ಅಂತೇಳಿ ಆಗಿಂದ ಸೀರಿಯಸ್ಸಾಗಿ ನಾನು ಇದ್ರ ಕಡೆ ಗಮನ ಕೊಡೋದನ್ನು ಶುರು ಮಾಡಿದೆ. ಮುಂಚೆ ಹಂಗಲ್ಲ, ಡಯಟ್ ಮಾಡ್ತಾಯಿದ್ದೆ. ಯಾವುದಾದ್ರೂ ಆರ್ಡ್ರ್ ಬಂದರೆ ಅಯ್ಯೋ ಬಿಟ್ಟಾಕು, ಇವತ್ತು ಏನಿದೆ ಅದನ್ನು ತಿನ್ನೋಣ, ನಾಳೆ ನೋಡ್ಕೊಳ್ಳೋಣ ಅನ್ನೋ ಥರ ಇತ್ತು. ಈಗ ಆ ಥರ ಇಲ್ಲ. ಕರೆಕ್ಟಾಗಿ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ನಾಲ್ಕು ಗಂಟೆಗೆ ಎದ್ದೇಳೋದಕ್ಕಿಂತ ಮುಂಚೆ ಇವತ್ತು ಸಂಜೆನೇ, ಅಂದರೆ ಇವತ್ತು ರಾತ್ರಿ ಮಲಗುವಾಗಲೇ ನಾನೆಲ್ಲ ಅದು ನನ್ನ ತಲೆಯಲ್ಲೆಲ್ಲ ಇಟ್ಕೊಂಡು ಮಲಗ್ತೀನಿ. ನಾನು ಬೆಳಗ್ಗೆ ಎದ್ದೇಳಬೇಕು, ನನ್ನ ನಾಳೆ ಕೆಲಸ ಈ ಥರ ಇರಬೇಕು ಅಂತ ಪ್ಲ್ಯಾನ್ ಮಾಡಿ ಮಲಗ್ತೀನಿ. ಹಂಗಾಗಿ ನನಗೆ ಭಾಳ ಸುಲಭ ಆಯಿತು. ಎಪ್ಪತ್ತೆರಡು ಕೆ ಜಿಯಿಂದ ಇವಾಗ ಅರವತ್ತೆರಡು ಕೆ ಜಿಗೆ ಬಂದಿದ್ದೀನಿ. ಡಿಸೆಂಬರಿಂದ ನಾನು ಕರೆಕ್ಟಾಗಿ ಶುರು ಮಾಡಿರೋದು. ಡಿಸೆಂಬರಿಂದ ಇಲ್ಲಿ ಮೇ, ಈ ಮೇ ಎಂಡ್ ಆಗ್ತಾಯಿದೆ, ಇಪ್ಪತ್ತೇಳು ಇದೆ ಇವತ್ತು ಡೇಟು. ಇವತ್ತಿಗೆ ನಾನು ಹತ್ತು ಕೆ ಜಿ ವೆಯ್ಟ್ ಲಾಸ್ನ ಮಾಡಿದ್ದೀನಿ. ನನಗೆ ಅದು ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ. ನಾನು ಯಾರ ಹತ್ರನೂ ಶೇರ್ ಮಾಡ್ತಾ ಇರಲಿಲ್ಲ, ಯಾಕೆ ಸುಮ್ಮನೆ ಆಡ್ಕೊತಾರೆ ಜನ ಅಂತ. ಯಾಕೆಂದರೆ ನಾನು ತಗೊಳ್ಳೋ ಟ್ಯಾಬ್ಲೆಟು, ನನಗಿರೋ ಚಿಂತೆ, ನನಗೆ ಭಾಳ ಡಿಪ್ರೆಸ್ ಆಗಿದ್ದೆ ನಾನು ಬಿಡಿ ಇದ್ರ ಬಗ್ಗೆ.
ಆದರೆ ನನಗೆ ಇದೊಂದು ಭಾಳ ಒಳ್ಳೆ ಹೆಲ್ಪ್ ಆಯಿತು. ಯೋಗ ಮತ್ತು ನನ್ನ ಆಹಾರದಲ್ಲಿ ನಾನು ಸಾಕಷ್ಟು ಬದಲಾವಣೆನ ಮಾಡಿಕೊಂಡೆ ಅಷ್ಟೇ. ಯಾವುದೇ ರೀತಿ ಜಿಮ್ಗೆ ಹೋಗಲಿಲ್ಲ, ಯಾವುದೇ ರೀತಿ ಫೇಕ್ ಪ್ರಾಡಕ್ಟ್ಗಳನ್ನು ತೊಗೊಂಡಿಲ್ಲ, ಏನಿಲ್ಲ. ನಾನು ಆರೋಗ್ಯವಾಗಿ ಇರೋವಂಥ ಆಹಾರನ ತಿಂದ್ಕೊಂಡು ಆರೋಗ್ಯವಾಗಿದ್ದೀನಿ. ದಯವಿಟ್ಟು ನೀವು ಅಷ್ಟೇ ಸ್ವಲ್ಪ ವೆಯ್ಟ್ ಲಾಸ್ ಎಲ್ಲ ಮಾಡಬೇಕು ಅಂತ ಅಂದಾಗ ನಮಗೆ ಸಡನ್ನಾಗಿ ರಿಸಲ್ಟ್ ಸಿಗಲ್ಲ, ಭಾಳ ಟೈಮ್ ತಗೊಳುತ್ತೆ. ಆರಾಮಾಗಿ ಮಾಡಿ, ಪೀಸ್ ಆಫ್ ಮೈಂಡ್ ಇಟ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನನಗಂತೂ ಇದರಿಂದ ಭಾಳ ಒಳ್ಳೆಯದಾಗಿದೆ. ಇನ್ನು ನಾನು ಎಷ್ಟು ವೆಯ್ಟ್ ಲಾಸ್ನ ಮಾಡ್ತೀನಿ, ಎಷ್ಟು ಕೆ ಜಿ ಸಣ್ಣ ಆಗ್ತೀನಿ ಅನ್ನೋದನ್ನು ಮುಂಬರೋ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಇವಾಗಿನ ನಾನು ವೆಯ್ಟ್ ಎಷ್ಟಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಸ್ವಲ್ಪ ವೀಡಿಯೋ ಇದು ಏನು ನೋಡ್ತಾ ಇದ್ದೀರಾ ಇವಾಗ, ಇದು ನನ್ನ ಹೋದ ತಿಂಗಳು ವೀಡಿಯೋ ಇದು. ಇದು ಸ್ವಲ್ಪ ಕ್ಲಿಪ್ ಇತ್ತು, ಅದನ್ನು ಹಾಕಿದ್ದೀನಿ. ಯಾಕೆಂದರೆ ನಾನು ಇಷ್ಟು ವೆಯ್ಟ್ ಇದ್ದೆ, ಈಗಿನ ನನ್ನ ವೆಯ್ಟನ್ನ ತೋರಿಸ್ತೀನಿ ಈಗ ನೋಡಿ. ಆರಾಮಾಗಿ ಯಾವುದೇ ರೀತಿ ಜಿಮ್ಗೆ ಹೋಗ್ದೇ ನಾನು ಆರಾಮಾಗಿ ಸಣ್ಣ ಆಗ್ಬೋದಪ್ಪ ಅಂತ ಇವಾಗ ನನಗೆ ಗೊತ್ತಾಗ್ತಾ ಇದೆ ನೋಡಿ. ಇದು ಇವತ್ತಿನ ನನ್ನ ವೆಯ್ಟ್ ಇಷ್ಟಿದೆ ನೋಡಿ, ಅರವತ್ತ ಎರಡು ಕೆ ಜಿ ಇದ್ದೀನಿ, ಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.